Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. Congress ಸಂಸದೆ ಪ್ರಿಯಾಂಕಾ ಗಾಂಧಿ ಪ್ಯಾಲೆಸ್ತೀನ್ ದೇಶವನ್ನ ಬೆಂಬಲಿಸಿ ಪ್ಯಾಲೆಸ್ತೀನ್ ಹೆಸರಿರುವ ಬ್ಯಾಗ್ ಧರಿಸಿಕೊಂಡು ಸಂಸತ್ ಭವನಕ್ಕೆ ಹೋಗ್ತಾರೆ. ಆದರೆ ಕರ್ನಾಟಕದ Congress ಸರ್ಕಾರ ಪ್ಯಾಲೆಸ್ತೀನ್ ದೇಶವನ್ನ ಬೆಂಬಲಿಸಿದ್ದ ಮಂಗಳೂರಿನ ನಿವಾಸಿ ಜಾಕೀರ್ ಎಂಬವರನ್ನ ಬಂಧಿಸಿ ಜೈಲಿಗಟ್ಟತ್ತೆ. ಕಾಂಗ್ರೆಸ್ಸಿಗರಿಗೆ ಪ್ರಿಯಾಂಕಾ ಗಾಂಧಿ ಮಾಡಿದ್ದು ಚಮತ್ಕಾರವಾಗಿ ಕಂಡಿದೆ. ಆದರೆ ಅದೇ Congress ಪಕ್ಷದ ಕರ್ನಾಟಕ ಸರ್ಕಾರ ಮಾತ್ರ ಪ್ಯಾಲೆಸ್ತೀನ್ ಬೆಂಬಲಿಗರು ಮಾಡಿದ್ದು ಬಲಾತ್ಕಾರ ಎಂದು ಭಾವಿಸಿದೆ. Congress ನಲ್ಲಿ ಇಂಥ ವಿರೋಧಾಭಾಸಗಳು ಯಾಕಿವೆಯೋ ಗೊತ್ತಿಲ್ಲ. ಪ್ಯಾಲೆಸ್ತೀನ್ ಮಣ್ಣಿನಲ್ಲಿ ನರಹತ್ಯೆ ನಡೆಸ್ತಾ ಇರೋ ಇಸ್ರೇಲ್ನ ಕ್ರೌರ್ಯವನ್ನ ವಿರೋಧಿಸಿ Congress ಪಕ್ಷದ ಅಗ್ರಗಣ್ಯ ನಾಯಕಿ ಪ್ರಿಯಾಂಕಾ ಗಾಂಧಿ ಪ್ಯಾಲೆಸ್ತೀನ್ ದೇಶವನ್ನ ಬೆಂಬಲಿಸ್ತಾರೆ. ಪ್ಯಾಲೆಸ್ತೀನ್ ಹೆಸರಿದ್ದ ಬ್ಯಾಗ್ ಕೂಡ ಧರಿಸ್ತಾರೆ. ಆ ಬ್ಯಾಗ್ ಧರಿಸ್ಕೊಂಡೇ ಸಂಸತ್ ಭವನವನ್ನು ಪ್ರವೇಶ ಮಾಡ್ತಾರೆ. ನಾನು ಪ್ಯಾಲೆಸ್ತೀನ್ ಪರ ಅಂತ Congress ವರಿಷ್ಠೆ ಪ್ರಿಯಾಂಕಾ ಗಾಂಧಿ ಬಹಿರಂಗವಾಗಿ ತೋರಿಸ್ಕೊಂಡಿದ್ದಾರೆ. ದುರಂತ ಅಂದ್ರೆ ಅವರ Congress ಪಕ್ಷದ ಕರ್ನಾಟಕ ಸರ್ಕಾರ ಈ ಹಿಂದೆ ಪ್ಯಾಲೆಸ್ತೀನ್ ಬೆಂಬಲಿಗರನ್ನ ಬೇಟೆಯಾಡಿದೆ. ಪ್ಯಾಲೆಸ್ತೀನ್ ಪರವಾಗಿ ಧ್ವನಿ ಎತ್ತಿದವರನ್ನ ತಡೆದಿದೆ. ಪ್ಯಾಲೆಸ್ತೀನ್ ಪರವಾದ ಪ್ರತಿಭಟನೆಗಳನ್ನ ಹತ್ತಿಕ್ಕಿದೆ. ಪ್ಯಾಲೆಸ್ತೀನ್ ಪರವಾದ ಹೋರಾಟಗಳನ್ನ ದಮನ ಮಾಡಿದೆ. ಪ್ಯಾಲೆಸ್ತೀನ್ ದೇಶವನ್ನ ಬೆಂಬಲಿಸಿದವರ ಮೇಲೆ ಕೇಸ್ ಕೂಡ ದಾಖಲಿಸಿದೆ, ಅದು ಕೂಡ ಸುಮೋಟೋ ಕೇಸ್ಗಳು. ಇನ್ನು ಪ್ಯಾಲೆಸ್ತೀನ್ ಪರವಾಗಿ ಮಾತನಾಡಿದವರನ್ನ ಬಂಧನ ಕೂಡ ಮಾಡಿದೆ. ಪ್ರಿಯಾಂಕಾ ಗಾಂಧಿಯವರು ನೇತೃತ್ವ ಕೊಡುವ Congress ಪಕ್ಷದ ಸರ್ಕಾರವೇ ಕರ್ನಾಟಕದಲ್ಲಿ ಇದಿಷ್ಟನ್ನ ಮಾಡಿರೋದು. ಹೀಗಾಗಿ Congress ಪಕ್ಷದ ಇಬ್ಬಗೆಯ ನೀತಿಯನ್ನ ನಾವು ಪ್ರಶ್ನೆ ಮಾಡಲೇಬೇಕಾಗಿದೆ. ಪ್ರಿಯಾಂಕಾ ಗಾಂಧಿ ಪ್ಯಾಲೆಸ್ತೀನ್ ಹೆಸರನ್ನ ಬ್ಯಾಗ್ ಧರಿಸಿ ಸಂಸತ್ ಭವನಕ್ಕೆ ಹೋಗಿದ್ದಾರೆ. ಆದರೆ ಕರ್ನಾಟಕದ Congress ಸರ್ಕಾರ ಪ್ಯಾಲೆಸ್ತೀನ್ ಹೆಸರಿನ ಭಿತ್ತಿಪತ್ರಗಳನ್ನ ಹಿಡಿದು ಪ್ರತಿಭಟನೆ ಮಾಡಲು ಅವಕಾಶವೇ ಕೊಟ್ಟಿಲ್ಲ. ರಸ್ತೆಗೆ ಇಳಿದವರನ್ನ ಪೊಲೀಸರ ಮೂಲಕ ತಡೆದಿದೆ, ತಡೆದು ಕೇಸ್ ಕೂಡ ದಾಖಲಿಸಿದೆ. ಬೆಂಗಳೂರಿನಲ್ಲಿ, ಮಂಗಳೂರಿನಲ್ಲಿ ಇಂತಹ ಘಟನೆಗಳು ನಡೆದಿದೆ. ಯಾವ ಪ್ರಿಯಾಂಕಾ ಗಾಂಧಿ ಪ್ಯಾಲೆಸ್ತೀನ್ ಬೆಂಬಲಿಸಿ ಬ್ಯಾಗ್ ಧರಿಸಿದ್ರು, ಅದೇ ಪ್ರಿಯಾಂಕಾ ಗಾಂಧಿ ಅವರನ್ನು ತಮ್ಮ ನಾಯಕಿ ಎಂದು ಒಪ್ಪಿಕೊಳ್ಳುವ Congress ಪಕ್ಷ ಕರ್ನಾಟಕದಲ್ಲಿ ಪ್ಯಾಲೆಸ್ತೀನ್ ವಿರೋಧಿ ನೀತಿಯನ್ನ ಅನುಸರಿಸಿತ್ತು. ಪ್ಯಾಲೆಸ್ತೀನ್ ಪರವಾಗಿ ರಸ್ತೆಗಿಳಿಯಲು ಅನುಮತಿ ನಿರಾಕರಿಸಿದ್ದು ಮಾತ್ರವಲ್ಲ, ರಸ್ತೆಗಿಳಿದು ಭಿತ್ತಿಪತ್ರ ಪ್ರದರ್ಶನ ಮಾಡಿದವರನ್ನ ತಡೆದು ಅವರ ಮೇಲೆ ಪ್ರಕರಣ ಕೂಡ ದಾಖಲಿಸಿತ್ತು. ಪ್ಯಾಲೆಸ್ತೀನ್ ಪರವಹಿಸಿ ಇಸ್ರೇಲ್ ವಿರುದ್ಧ ಮಾತನಾಡಿದವರು ಅನ್ನೋ ಕಾರಣಕ್ಕೆ ಮಂಗಳೂರಿನ ನಿವಾಸಿ ಜಾಕೀರ್ ಎಂಬುವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಿ ಅವರನ್ನ ಜೈಲಿಗೂ ಅಟ್ಟಲಾಗಿತ್ತು. ವಸಾಹತುಶಾಹಿಗಳಿಂದ ದೌರ್ಜನ್ಯ ಅನುಭವಿಸ್ತಾ ಇರುವ ಪ್ಯಾಲೆಸ್ತೀನ್ ದೇಶವನ್ನ ಬೆಂಬಲಿಸಲು ಪ್ರಿಯಾಂಕಾ ಗಾಂಧಿಗೆ ಅವಕಾಶ ಇರುವುದಾದರೆ ಅದೇ ಅವಕಾಶ ಮಂಗಳೂರಿನ ಜಾಕೀರ್ಗೆ ಯಾಕಿಲ್ಲ? ಇದು ನಮ್ಮ ಪ್ರಶ್ನೆ. ಈ ಪ್ರಶ್ನೆ ದಪ್ಪ ಚರ್ಮದ ಈ ಸರ್ಕಾರಕ್ಕೆ ಅರ್ಥ ಆಗುತ್ತಾ ಗೊತ್ತಿಲ್ಲ. ಪ್ಯಾಲೆಸ್ತೀನ್ ಹೆಸರಿನ ಬ್ಯಾಗ್ ಧರಿಸಿ ಪ್ರಿಯಾಂಕಾ ಗಾಂಧಿ ಅಧಿವೇಶನಕ್ಕೆ ಹೋಗಲು ಅವಕಾಶ ಇದೆ ಎಂದಾದ್ರೆ, ಅದೇ ಪ್ಯಾಲೆಸ್ತೀನ್ ಬೆಂಬಲಿಸಿ ಭಿತ್ತಿಪತ್ರವನ್ನ ಪ್ರದರ್ಶನ ಮಾಡಲು ಕರ್ನಾಟಕದ ಜನರಿಗೆ Congress ಸರ್ಕಾರ ಯಾಕೆ ಅವಕಾಶ ನೀಡಿಲ್ಲ ಎಂಬ ಪ್ರಶ್ನೆಗೂ ಉತ್ತರ ಬೇಕಾಗಿದೆ. ದೆಹಲಿಯ ಸಂಸತ್ ಭವನದಲ್ಲಿ ಪ್ರಿಯಾಂಕಾ ಗಾಂಧಿ ಪ್ಯಾಲೆಸ್ತೀನ್ ಹೆಸರನ್ನ ಪ್ರದರ್ಶನ ಮಾಡಬಹುದಾದರೆ, ಮಂಗಳೂರು ಮತ್ತು ಬೆಂಗಳೂರಿನ ರಸ್ತೆಗಳಲ್ಲಿ ಅದೇ ಪ್ಯಾಲೆಸ್ತೀನ್ ಬೆಂಬಲಿಸಿ ಪ್ರತಿಭಟನೆ ಮಾಡಲು ಯಾಕೆ ಅವಕಾಶ ನಿರಾಕರಿಸಲಾಗಿತ್ತು ಅನ್ನೋ ಪ್ರಶ್ನೆಗೂ ಈ ಸರ್ಕಾರ ಉತ್ತರ ಕೊಡಬೇಕು. ಪ್ಯಾಲೆಸ್ತೀನ್ ವಿಚಾರದಲ್ಲಿ ಕರ್ನಾಟಕದ Congress ಸರ್ಕಾರ ಎಂಥ ಮಣ್ಣು ತಿನ್ನುವ ಕೆಲಸ ಮಾಡಿದೆ ಅನ್ನೋದನ್ನ ನಿನ್ನೆ ಪ್ರಿಯಾಂಕಾ ಗಾಂಧಿ ಸಂಸತ್ ಭವನದಲ್ಲೇ ಬಟಾ ಬಯಲು ಮಾಡಿದ್ರು. ಪ್ಯಾಲೆಸ್ತೀನ್ ಬೆಂಬಲಿಗರನ್ನ ಬೇಟೆಯಾಡಿದ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರಕ್ಕೆ ಪ್ರಿಯಾಂಕಾ ಗಾಂಧಿ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಪ್ರಿಯಾಂಕಾ ಗಾಂಧಿ ಅವರಿಗೆ ಒಂದು ಧನ್ಯವಾದಗಳು ಹೇಳಬೇಕು.